ಲೇ ಕಮಲಿ, ನೀನು ಮುಂಜಾನೆಲಿಂದ ಸಂಜೆ ತನಕ ಬೇರೆ ಮನೆಗೆ ಮಾಡ್ಕೊಂಡಿದ್ಬಿಟ್ರೆ ಅಲ್ಲಿ ಹೊಲ್ದಾಗ ಯಾವನ್ನೇ ಕೆಲಸ ಮಾಡ್ತಾನೆ? ಇಲ್ಲಿ ನೀನು ಸೇರ್ಕೊಂಡ್ಬಿಟ್ಟಿದ್ರೆ ಎಲ್ಲ ಮುಂಗಾರು ಮಳೆ ಬಂದ್ಬಿಟ್ಟು ಜನ ಮಂದಿ ಎಲ್ಲ ಹೊಲ್ದಾಗ ಹೋಗಕ್ಕೆ ಹಚ್ಚಿಬಿಡ್ತಾರೆ. ಬೇರೆ ನೀನು ಸಂಜೆವರೆಗೂ ಇಲ್ಲೇ ಇದ್ರೆ ಬೇಗ ಬೇಗ ಹೋಗೋಣ ಬಾರೆ ಬಾರೆ, ತಡ ಆಯ್ತು ಹೋಗೋಣ.
ಅಲ್ಲ, ಮುಂಜಾನೆಲಿಂದ ಮಾಡಕ್ಕೆ ನಾನು ಹಚ್ಚಿನಿ, ನನ್ನೇನು ನೀನು ದನಗಿನ ಅಂದ್ಕೊಂಡಿದೀಯಾ? ನಾನು ನಿಂತರ ಮನ್ಸು ಹೇಳಲ್ಲೇನು? ಮುಂಜಾನಿಂದ ಮಾಡಕ್ಕೆ ಹಚ್ಚಿದ್ದೀನಿ. ನೀನು ತಿಳಿದಂತೆ ನಾಗ ಹಿಂಗೆ ಸುಮ್ಮನೆ ಸಣ್ಣ ಮಕ್ಕಳ ಆಟ ಮಾಡ್ದಂಗೆ ಮಾಡಿದರೆ ನಡಿ ನಡಿ ಹೋಗೋಣಂತ ಇದೆಯಲ್ಲ. ಬಿಡು ಬಿಡು, ನೀನು ನೋಡ್ದಂಗೆ ಐತೆ, ಕಟ್ಕೊಂಡಾಗ್ಲಿಂದ ನೋಡ್ದಂಗೆ ಐತೆ ಬಿಡು.
ಲೇ ನೀನ್ ಬರ ಮಟ್ಟ ಅವರು ಕೂಲಿಯರಿರ್ತಾರೇನೆ? ನಿನ್ ಮನೆ ಯಜಮಾನಿ ಇಲ್ಲೇ ಇದ್ ಕುತ್ಕೊಂಡ್ಬಿಟ್ಟಿದ್ರೆ ನಾನಲ್ಲಿ ಗಂಡ್ಸು ಏನ್ ಮಾಡಕ್ಕಾಗತ್ತೆ? ಅದನ್ ತಗ ಇದನ್ ತಗ ಅಂತಂದು ಕಳೆ ತೆಗಿಬೇಕಾದ್ರೆ ಅಲ್ಲೇದೆಲ್ಲೇ ಬಿಟ್ಟು ಹೋಗಿರ್ತಾರೆ. ನೀನು ಇನ್ನು ಅದನ್ ತಗೊಳ್ರ ಅಂತಂದು ಅವ್ರಿಗೆ ಹೇಳ್ತೀಯ. ನಾನು ಅಲ್ಲೋಗಿ ಹೇಳಕ್ ಹೋದ್ರೆ ಅವ್ನು ಸೀಮೆಗಿಲ್ದಂಗ್ ಮಾಡ್ದಂಗ್ ಮಾಡ್ತಾನೆ ನೋಡಪ್ಪ, ಈಕೆ ಗಂಡ ಕಮಲಿ ಗಂಡ ಅಂತಾರೆ ಕಣೆ. ಬಾರೆ ನೀನು ಹೋಗೋಣ ಬೇಗ ಬೇಗ.
ನಡಿಯಪ್ಪ, ನಿಂದೊಳ್ಳೆ ಕಾಟಾಯ್ತು ನಡಿ. ನಮಗೇನು ಊಟ ಮಾಡೋಕ್ಕೂ ಬಿಡಲ್ಲ, ಕುಂದ್ರಕ್ಕೂ ಬಿಡಲ್ಲ. ಮತ್ತೇನು ಮಾಡ್ತೀವಿ, ಕಟ್ಕೊಂಡಿದ್ದೀವಿ, ನಮ್ಮ ಅಪ್ಪ ಅಮ್ಮರು ಕೊಟ್ಟಿದ್ದಾರೆ, ಮತ್ತು ಹೋಗೋಣ ನಡಿ. ಅಯ್ಯಯ್ಯಯ್ಯಯ್ಯೋ, ನಡಿ ನಡಿ, ಮುಂದೆ ಮುಂದೆ ನಡಿ, ಬಂದೆ ನಾನು ಹಿಂದಿಂದೆ.
ಬಾರೆ ಬಾರೆ ಹೋಗಂ ಬಾರೆ. ನೀನು ಯಾವಾಗ ಬರ್ತೀಯ ಏನ್ ಕದೆ, ನಾನು ಹೊಲ್ದಾಗ ಹೋಗ್ಬಿಡ್ತೀನಿ. ಅಲ್ಲಿ ಕೂಲಿಯರ ಹತ್ರ ನಾನು ಇರ್ತೀನಿ, ಬಾ ನೀನು ಬೇಗ ಬೇಗ ಬಂದ್ಬಿಡು. ಮತ್ತೆ ನೀನು ಇಲ್ಲಿದ್ದೀಯ.
ಹೋಗಪ್ಪ ಹೋಗು, ನಾನೆಲ್ಲ ಬರ್ತೀನಿ ಹೋಗು. ನನ್ನನ್ನೇ ಕಾಯ್ಕೊಂಡು ನಿಂತ್ಕೊಂಡಿದ್ದೀನಿ ಇಲ್ಲಿ.